ಈಗ ನಿಮಗ ಒಂದು ಮಾತು ಹೇಳುದು ಅಂತಂದ್ರ, ಈಗ ನೀವು ಚನ್ನಬಸಪ್ಪ ಮುತ್ಯನ ಹತ್ರ ಬಂದು ಕುಂತೀರಿ ಅಂತ ಇಟ್ಕೊಳ್ಳೋದು. ಅವ್ರ ಹತ್ರ ಬಂದು ಕುಂತಾಗ ನೀವು ಬಹಳ ಬೇಕಾದವ್ರು ಇದ್ರಿ ಅಂದ್ರೆ ಒಂದು ಮಾತು ಅಂತೀರಿ, ಯಾಕ್ರಪ್ಪ ನಮ್ಮ ಮ್ಯಾಲ ಕಣ್ಣ ತೆಗಿಯವಲ್ರಿ ಅಂತೀರಿ ನೀವು. ಬಹಳ ನೊಂದಿದ್ರಿ ಅಂದ್ರೆ ಈ ಶಬ್ದ ಬಳಸ್ತೀರಿ, ನಮ್ಮ ಮ್ಯಾಲ ಕಣ್ ತೆಗಿಯವಲ್ರಲ್ರಿ ಅಂತ. ನಿಮ್ಮನ್ನ ಕಣ್ಣು ತೆಗದ ನೋಡ್ಕೊಂತ ಕುಂತಿರ್ತಾರ ಅವ್ರು, ಆದ್ರೂ ಅವ್ರಿಗೆ ಏನ್ ಅನ್ನಕತ್ತೀರಿ ನೀವು, ನಮ್ಮ ಮ್ಯಾಲ ಕಣ್ಣ ತೆಗಿಯವಲ್ರಿ ಅಂತ. ಅಥವಾ ಗುರುಗಳ ಹತ್ರ ಹೋಗಿಲ್ಲ, ಒಂದು ದೇವರ ಗುಡಿಗೆ ಹೋಗಿರಿ ಅಂತಂದ್ರ ಆ ದೇವರ ಎದುರಿ ಕುತ್ಕೊಂಡು ಏನಪ್ಪಾ ನನ್ನ ಮ್ಯಾಲ ಕಣ್ಣ ತೆಗಿಯವಲ್ಲೆಲ್ಲ ಅಂತೇಳಿ ಕೈ ಮುಗಿದು ಕೇಳ್ಕೊಂತೀರಿ ನೀವು. ಆ ದೇವ್ರ ಕಣ್ಣು ತೆಗಿತಾನೇನು? ದೇವರಿಗೆ ಕಣ್ಣು ಕಾಣತ್ತೇನು? ಆದ್ರ ನೀವೊಂದ್ ಮಾತಂತೀರಿ, ನನ್ನ ಮೇಲೆ ಕಣ್ಣ ತೆಗಿಯವಲ್ಲಿ ಅಂತ ಹೇಳಿ ಒಂದು ಶಬ್ದ ಬಳಸ್ತೀರಿ ನೀವು. ಇದರ ಅರ್ಥ ಏನು ಅಂತಂದ್ರೆ, ಹೊರಗೆ ಕಾಣುವ ದೃಷ್ಟಿಗಳು ಬೇರೆ, ಒಳಗೊಂದು ದೃಷ್ಟಿ ಇದೆ. ಆ ದೃಷ್ಟಿಯಿಂದ ಆ ಮನುಷ್ಯ ನೋಡ್ಬೇಕು, ಅದು ಕೃಪಾ ದೃಷ್ಟಿ. ಅದು ಕೃಪಾ ದೃಷ್ಟಿ. ಆ ಕೃಪಾ ದೃಷ್ಟಿ ಅವನ ಮೇಲೆ ಬಿತ್ತು ಅಂತಂದ್ರ ಅವನ ಎಲ್ಲಾ ದೋಷಗಳು ನಾಶ ಆಗಿ ಹೋಗ್ಬಿಡ್ತಾವ ಅನ್ನುವಂತ ಭಾವನೆ ಆ ಸಾಮಾನ್ಯ ಮನುಷ್ಯನಿಗೂ ಇದೆ. ಹಾಗಾಗಿ ನಾವು ಆಗಾಗ ಯಾರ ಕಣ್ಣಿಗೆ ಬೀಳ್ಬೇಕು ಅಂತಂದ್ರ ಯೋಗ್ಯರ ಕಣ್ಣಿಗೆ ಬೀಳ್ತಾ ಇರ್ಬೇಕು. ಅಯೋಗ್ಯರ ಕಣ್ಣಿಗೆ ಬಿದ್ರ ದುಃಖಕ್ಕೊಳಗಾಗ್ತೀವಿ, ಯೋಗ್ಯರ ಕಣ್ಣಿಗೆ ಬಿದ್ದಿವಿ ಅಂತಂದ್ರ ನಮ್ಮ ದುಃಖವನ್ನ ದೂರ ಮಾಡ್ಕೊಂತೀವಿ. ಇಷ್ಟೇ ವ್ಯತ್ಯಾಸ. ಅಯೋಗ್ಯರ ಕಣ್ಣಿಗೆ ಸದಾಕಾಲ ಬಿದ್ದುಕೊಂತ ಹೋಗ್ಬಿಟ್ರೆ ದುಃಖಕ್ಕೊಳಗಾಗ್ತೀವಿ, ಯೋಗ್ಯರ ಕಣ್ಣಿಗೆ ಆಗಾಗ ಬಿದ್ದುಕೊಂತ ಹೋಗ್ಬಿಟ್ರೆ ಎಂದಾದ್ರೂ ಒಂದು ದಿವಸ ಅದರ ಫಲ ತಟ್ಟೆ ತೀರ್ತದೆ. ಮೊನ್ನೆ 26 ಜನ ಯಾರ ದೃಷ್ಟಿಗೆ ಬಿದ್ದು ಸತ್ರು? ಅಯೋಗ್ಯರ ದೃಷ್ಟಿಗೆ ಬಿದ್ದು ಬಿಟ್ರು, ಸತ್ತು ಬಿಟ್ರು ನೋಡ್ರಿ. ಅಂದ್ರೆ ಅವ್ರ ಕಣ್ಣಿಗೆ ಬೀಳಲಿಲ್ಲ ಇವ್ರು ಅಂತಂದ್ರ ಅವ್ರು ಸಾಯಕ್ ಸಾಧ್ಯನೇ ಇದ್ದಿಲ್ಲ. ಯಾವ ಮನುಷ್ಯ ಅಯೋಗ್ಯನ ದೃಷ್ಟಿಗೆ ಹೋಗ್ತಾನೆ ಅಲ್ಲಿ ಏನಾಗ್ತಾನೆ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಸದಾಕಾಲ ಯಾರ ದೃಷ್ಟಿಗೆ ಬರ್ತಿರ್ಬೇಕು ಅಂತಂದ್ರ ಯೋಗ್ಯರ ದೃಷ್ಟಿಗೆ ಬರ್ತಿರ್ಬೇಕು. ಅವ್ರು ಯಾವಾಗಲೂ ಕೃಪಾ ದೃಷ್ಟಿಯನ್ನೇ ಬೀರ್ತಿರ್ತಾರೆ ಹೊರತಾಗಿ ವಕ್ರ ದೃಷ್ಟಿಯನ್ನ ಬೀರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿಮಗ ಹಿಂದೆ ಏನು ಎರಡು ಜಾತ್ರೆಗಳನ್ನ ಮಾಡಾಕತ್ತೀರಲ್ಲ ಇಲ್ಲೇ, ಒಂದು ಬಸಪ್ಪ ಮುತ್ಯ, ಇನ್ನೊಂದು ಶಿವಲಿಂಗಪ್ಪ ಮುತ್ಯ ಅಂತ ಹೇಳಿ, ಅವರು ಕೆಲವು ಜನರಿಗಾದ್ರೂ ಕೂಡ ಕೃಪಾ ದೃಷ್ಟಿ ಬೀರಿದ್ರ ಅನ್ನೋದಕ್ಕನ ಈ ಕ್ಷೇತ್ರ ಆತೇ ಹೊರತಾಗಿ ಇಲ್ಲ ಅಂದ್ರೆ ಆಗ್ಲಿಕ್ಕೆ ಸಾಧ್ಯವೇ ಇದ್ದಿಲ್ಲ. ಯಾರ ಹತ್ರ ಕೃಪಾ ದೃಷ್ಟಿ ಇದೆ ಅವರು ಮಾತ್ರ ಕ್ಷೇತ್ರ ಪುರುಷರಾಗ್ತಾರೆ ಹೊರತಾಗಿ, ಕರ್ತೃಗಳಾಗ್ತಾರೆ ಹೊರತಾಗಿ ಇಲ್ಲ ಅಂದ್ರೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಏನಾದ್ರೂ ಇರ್ಲೇಬೇಕು, ಯಾವ್ದಾದ್ರೂ ಒಂದು ಶಕ್ತಿ ಜಾಗೃತ ಆಗಿರ್ಲಿಕ್ಕೆ ಬೇಕು. ಮೊದಲನೆಯದಾಗಿ ನಮಗ ಒಳ್ಳೆಯವರ ದೃಷ್ಟಿ ಬೀಳ್ಬೇಕು, ಒಳ್ಳೆಯವ್ರ ದೃಷ್ಟಿ ಬೀಳ್ಬೇಕು.
ಆ ದೃಷ್ಟಿಗೆ ನಾವು ಆಗಾಗ ಬೀಳ್ತಾ ಇದ್ವಿ ಅಂತಂದ್ರ ಏನೆಲ್ಲ ಬದಲಾವಣೆಗಳಾಗ್ತಾವ. ದೊಡ್ಡವರ ದೃಷ್ಟಿ ದೊಡ್ಡವರನ್ನಾಗಿ ಮಾಡ್ತದೆ. ದಿಲ್ಲಿ ಒಳಗೊಬ್ಬವ ಸಾಧು ಹೊಂಟಿದ್ದ. ದಿಲ್ಲಿ ಒಳಗೊಬ್ಬ ಸಾಧು ಹೊಂಟಿದ್ದ. ಆ ಸಾಧುವಿನ ಹತ್ರ ಟ್ಯಾಕ್ಸಿ ಡ್ರೈವರ್ ಹೋಗಿ ನಮಸ್ಕಾರ ಮಾಡಿ, ಸಾಧು ಮಹಾರಾಜ್ ಮೇ ಬಹುತ್ ದುಃಖ ಮೇ ಹೂ ಅಂದ. ಸಾಧು ಮಹಾರಾಜ್ರ, ನಾ ಬಹಳ ದುಃಖದೊಳಗದೀನಿ ಅಂತ ಬೇಡಿಕೊಂಡ. ಮುಜೆ ಕೃಪಾ ಕೀಜಿಯೆ ಅಂತ ಬೇಡಿಕೊಂಡ. ನನಗೆ ಕೃಪಾ ಮಾಡ್ರಿ. ದಾರ್ಯಾಗ ಹೊಂಟನ ಸಾಧು, ವಿಚಾರ ಮಾಡ್ರಿ ನೀವು. ಅವ ಯಾವ್ದರ ಸಾವ್ಕಾರ ಹತ್ರ ಹೋಗ್ಲಿಲ್ಲ. ಎಡಗಡೆ ಸಾವ್ಕಾರ ಮನಿ ರಗಡಿದ್ದು, ಬಲಗಡೆ ಸಾವ್ಕಾರ ಮನಿ ರಗಡಿದ್ದು. ಆದ್ರೆ ಟ್ಯಾಕ್ಸಿ ಡ್ರೈವರ್ ಕಾರ್ ತನ್ನ ಟ್ಯಾಕ್ಸಿ ನಿಲ್ಲಿಸಿ, ಬಾಡಿಗೆ ವಾಹನವನ್ನ ನಿಲ್ಲಿಸಿ ಯಾವ್ದರ ಸಾವ್ಕಾರ ಮನಿಗೆ ಹೋಗಿ ಕೈ ಮುಗಿಲಿಲ್ಲ ಅವ. ಎಡಕ ಬಲಕಿರ್ತಕ್ಕಂತ ದಿಲ್ಲಿ ಒಳಗಿನ ಸಾವ್ಕಾರ ಮನಿಗೆ ಹೋಗಿ ಕೈ ಮುಗಿಲಿಲ್ಲ. ಬೀದ್ಯಾಗ ಹೊರಟಿರ್ತಕ್ಕಂತ ಒಬ್ಬ ಸಾಮಾನ್ಯ ಸಾಧುವಿಗೆ ಹೋಗಿ ನಮಸ್ಕಾರ ಮಾಡಿ ಕೇಳಾಕತ್ತಾನ, ಮುಜೆ ಕೃಪಾ ಕೀಜಿಯೆ, ಮೇ ಬಹುತ್ ದುಃಖ ಮೇ ಹೂ, ಪರಿವಾರ ಕೋ ಸಂಭಾಲನ್ ಕೆ ಲಿಯೆ ಬಹುತ್ ಮುಷ್ಕಿಲ್ ಹೋ ರಹಾ ಹೈ. ಬೇಡ್ಕೊಂಡ, ನಾನಾ ತರ ಬೇಡ್ಕೊಂಡ. ಸಾಧುವಿಗೆ ಟ್ಯಾಕ್ಸಿ ಹತ್ತಿ ಅಡ್ಡಾಡಕ್ ರೊಕ್ಕಿಲ್ಲ, ಅದಕ್ ನಡ್ಕೊಂತ ಹೊಂಟಾನವ. ಇದು ಹೆಂಗ್ ಮಜಾ ಐತ್ ನೋಡ್ರಿ. ಸಾಧುಗ ಟ್ಯಾಕ್ಸಿ ಮಾಡ್ಕೊಳಕ್ ರೊಕ್ಕಿಲ್ಲ, ಆಟೋ ತಗೊಂಡು ಹೋಗಾಕ್ ರೊಕ್ಕಿಲ್ಲ, ಆಟೋ ಹತ್ತಿ ಹೋಗಾಕ ರೊಕ್ಕಿಲ್ಲ, ಅದಕ್ಕೆ ಸಾಧು ಅಡ್ಡಾಡ್ಕೊಂತ ಹೊಂಟಾನ. ಟ್ಯಾಕ್ಸಿ ಒಳಗ ಹೊಂಟಾವ ಡ್ರೈವರ್ ಇಳಿದು ಇವನಿಗೆ ಬೇಡ್ಕೊಳಕತ್ತಾನ, ನನಗೇನಾದ್ರೂ ಆಶೀರ್ವಾದ ಮಾಡ್ರಿ. ಏನಿದು ಮಜಾ? ಟ್ಯಾಕ್ಸಿ ಡ್ರೈವರ್ ಗೊತ್ತು ಇವ್ರ ಹತ್ರ ಕೃಪಾ ದೃಷ್ಟಿ ಇದೆ, ಈ ಸಾಧುವಿನ ಹತ್ರ ಕೃಪಾ ದೃಷ್ಟಿ ಇದೆ, ಇವ್ರ ದೃಷ್ಟಿ ನನ್ನ ಮೈ ಮೇಲೆ ಬಿದ್ರೆ ನಂದೆಲ್ಲ ಪರಿಹಾರ ಆಗತ್ತೆ. ಒಂದ್ ವೇಳೆ ಇವ್ರ ದೃಷ್ಟಿ ನನ್ನ ಮೈ ಮೇಲೆ ಬೀಳಲಾರ್ದ ಇನ್ನು ಈ ಎಡಕ ಬಲಕ ಮನಿಗಳ ಶ್ರೀಮಂತರ ದೃಷ್ಟಿ ಏನಾದ್ರೂ ನನ್ನ ಮೈ ಮೇಲೆ ಬಿದ್ರೆ ಏನಾಗುತ್ತೋ ಗೊತ್ತಿಲ್ಲ ಅನ್ನೋದು ಅವನಿಗೆ ಗೊತ್ತು. ಅವ ಸಾಧು ಹೇಳ್ದ, ಏನ್ ಹೇಳ್ಬೇಕು, ಒಂದ್ ಪರಿಹಾರ ಹೇಳೇಬೇಕಲ್ಲ, ಕೃಪಾ ಮಾಡ್ರಿ ಅಂತ ಬೇಡ್ಕೊಳಕತ್ತಾನವ. ಅವ ಏನಂದ ಅಂತಂದ್ರ, ಇಲ್ಲಿ ನೆಹರೂರವರ ಮನೆ ಐತಿ, ಪ್ರಧಾನಮಂತ್ರಿ ನೆಹರೂನ ಮನೆ ಐತಿ, ಇದನ್ನೊಂದ್ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ನೀವು. ಪ್ರಧಾನಮಂತ್ರಿ ನೆಹರೂರವರ ಮನೆ ಐತಿ, ಅವ್ರ ಮನೆಯಿಂದ ಇಷ್ಟು ಗಂಟೆಗೆ ಹೊರಗೆ ಬಂದು ಆಫೀಸಿಗೆ ಹೋಗ್ತಿರ್ತಾರ ಪ್ರಧಾನಮಂತ್ರಿ ಅವರು. ನೀನೇನ್ ಮಾಡ್ಬೇಕು ಅಂತಂದ್ರ, ರಸ್ತೆದ ಹೊರಗ, ಮನಿ ಒಳಗಲ್ಲ, ಗೇಟ್ನೊಳಗಲ್ಲ, ಅಪ್ಪಿ ತಪ್ಪಿ ಅವ್ರ ಮನಿ ಒಳಗ ಹೋಗೋ ಪ್ರಯತ್ನ ಮಾಡಬೇಡ. ನೀ ಏನ್ ಮಾಡ್ಬೇಕಪ್ಪ ಅಂತಂದ್ರ, ಅವ್ರ ಮನಿ ಕಂಪೌಂಡಿನಿಂದ ಒಂದ್ 20 ಫೂಟ್ ದೂರದಾಗ ರಸ್ತೆ ಏನ್ ಚಲೋ ಆಗ್ತದಲ್ಲ, ಅಲ್ಲಿ ಫುಟ್ಪಾತ್ ಮೇಲೆ ಅವ್ರ ಕಾರ್ ಏನ್ ಹಿಂಗ್ ಹೊಳತೈತ್ ನೋಡು, ಆ ಹೊಳ್ಳು ಜಾಗದಾಗ ಸುಮ್ ನಿಂತ್ಕೊಂಡ್ಬಿಡು, ಸುಮ್ ನಿಂತ್ಕೋ ಅಂತ ಒಂದು ಮಾತನ್ನ ಹೇಳಿದ ಸಾಧು.
ಎಷ್ಟು ದಿವಸ ನಿಲ್ಬೇಕು? ನೀ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಕ್ ಹೋಗ್ಬೇಡ. ನಿನ್ನ ಬಡತನ ದೂರ ಆಗೋ ತನಕ ನಿಂದ್ರು ಅಂದವ. ನಿನ್ನ ಬಡತನ ದೂರ ಆಗೋ ತನಕ ನಿಂದ್ರು ಅಂತ ಹೇಳಕತ್ತೇನ ಸಾಧು. ಯಾರ ಮನಿ ಮುಂದ? ಪ್ರಧಾನಮಂತ್ರಿ ಮನಿ ಮುಂದ. ಪ್ರಧಾನಮಂತ್ರಿಗೆ ಹೋಗಿ ಭೇಟಿಯಾಗಂತ ಹೇಳಿಲ್ಲ, ಪ್ರಧಾನಮಂತ್ರಿಗೆ ಹೋಗಿ ಒಳಗ್ ಹೋಗಿ ಬೇಡಿಕೊ ಅಂತ ಹೇಳಿಲ್ಲ ಅವ. ಸುಮ್ಮನೆ ಅಲ್ಲಿ ನಿಂದ್ರು. ಎಲ್ಲಿ ತನಕ ನಿಂದಿರ್ಲಿ? ನೆಹರು ಯಾವಾಗ್ಲೂ ಸಮಯಕ್ಕೆ ಬಹಳ ಬೆಲೆ ಕೊಡ್ತಾನ. ಆ ಸಮಯಕ್ಕ ಏನ್ ಬರ್ತಾನಲ್ಲ, ಒಂದ್ ದಿವ್ಸ ನೋಡ್ಕೋ, ದಿನವೂ ಅದ ಟೈಮ್ನಾಗ ಆತು ಹೊರಗೆ ಹೊಕ್ಕನ. ಅದಕ್ಕಿಂತ ಮೊದಲ 5 ನಿಮಿಷ ಹೋಗಿ ನಿಂತ್ಕೋ. ಅವ್ರ ಕಾರ್ ಏನ್ ಹಿಂಗ ಹೊರಗೆ ಬರ್ತಲ್ಲ, ಕಾರ್ ಹೊರಗೆ ಬಂದ ಕೂಡಲೇ ಹಿಂಗ ಕೈ ಮುಗಿದ್ ಬಿಡು. ಸಾಧು ಹೇಳ್ತಾನ ಬಡವಗ, ಟ್ಯಾಕ್ಸಿ ಡ್ರೈವರ್ಗ, ಹಿಂಗ ಕೈ ಮುಗಿದು ಬಿಡು, ಯಾವಾಗ ಅವ್ರ ಕಾರ್ ಮುಂದಕ್ಕೆ ಹೋಗೈತಲ್ಲ ನಿನ್ನ ಗಾಡಿ ಹತ್ತಿಕೊಂಡು ನೀ ದುಡಿಯಾಕ ಹೋಗು. ಆಯ್ತ್ರಿ ಅಂದ. ಯಾಕಂದ್ರೆ ನಮ್ಮ ಜನರಿಗೆ, ದೇಶದ ಜನರಿಗೆ ಸಾಧುಗಳ ಮಾತಿನ ಮೇಲೆ ನಂಬಿಕೆ ಬಾಳ. ಸಾಧುಗಳು ಏನಾದ್ರೂ ಹೇಳ್ತಾರಂತಂದ್ರೆ ಅದ್ರೊಳಗೆ ಏನಾದ್ರೂ ಐತಿ ಅಂತ. ಮುತ್ಯಾಗಳು, ಅಜ್ಜಗಳು, ಗುರುಗಳು, ಸ್ವಾಮಿಗಳು ಇವ್ರು ಏನ ಹೇಳ್ತಾರಂದ್ರೆ ಇದ್ರೊಳಗೆ ಏನಾದ್ರೂ ಐತಿ ಅನ್ನೋ ನಂಬಿಕೆ ಏನಿತ್ತಲ್ಲ. ಮರುದಿವ್ಸ ಹೋಗಿ ನಿಂತುಕೊಂಡ. ನೆಹರೂನ್ ಗಾಡಿ 10:30 ಪಾಸ್ ಆತು. ಅವ ಅಲ್ಲಿ ನಿಂತ್ಕೊಂಡು ಹಿಂಗ್ ಕೈ ಮುಗ್ದ. ಒಂದ್ ದಿವ್ಸ ಹೋಯ್ತು, 2 ದಿವ್ಸ ಹೋಯ್ತು, ಒಂದು ವಾರ ಹೋಯ್ತು. ಆ ಜಾಗದಲ್ಲಿ ಎಂದೂ ಯಾರು ಬಂದು ನಿಂತಿದ್ದಿಲ್ಲ. ನೆಹರೂನ್ ದೃಷ್ಟಿ ಅವನ ಮೇಲೆ ಹೋತ್ ನೋಡ್ರಿ. ಯಾರ ಮೇಲೆ ಹೋತು? ಯಾರ ಮೇಲೆ ಹೋತಪ್ಪ? ಟ್ಯಾಕ್ಸಿ ಡ್ರೈವರ್ ಮ್ಯಾಲ ಒಂದು ವಾರಕ್ಕೆ ನೆಹರೂನ್ ದೃಷ್ಟಿ ಅವನ ಮೇಲೆ ಹೋತು. ಇವ ಯಾರಿವ ದಿನ ನೋಡ್ ನನಗ್ ನಮಸ್ಕಾರ ಮಾಡಕ್ ಹತ್ಯಾನಲ್ಲ ಅಂತ ಹೇಳಿ ಒಂದು ವಾರ ಸುಮ್ಮನೆ ನಮಸ್ಕಾರ ಮಾಡಿದ್ದಕ್ಕೆ ಪ್ರಧಾನಮಂತ್ರಿ ದೃಷ್ಟಿ ಸಾಮಾನ್ಯ ಟ್ಯಾಕ್ಸಿ ಡ್ರೈವರ್ ಮೇಲೆ ಬಿತ್ತು. ಯಾವನಾರು ಇರ್ಬೋದು ಬಿಡು ಅಂತೇಳಿ ಹೋದ. ಮರುದಿವ್ಸ ಅವ ಅಲ್ಲೇ ನಿಂತಿದ್ದ. ನೆಹರು ಇನ್ನಷ್ಟು ಅಲರ್ಟ್ ಆದ. ಮತ್ತವ ಅಲ್ಲೇ ನಿಂತಾನ. ಮರುದಿವ್ಸ ನೋಡಿದ, ಅಲ್ಲೇ ನಿಂತಾನ. ಮರುದಿವ್ಸ ನೋಡಿದ, ಅಲ್ಲೇ ನಿಂತಾನ. ನೆಹರು ಆ ಕಡೆ ಈ ಕಡೆ ನೋಡವಲ್ಲ, ಹೊರಗೆ ಹೋಗ್ಬೇಕಾದ್ರೆ ದೃಷ್ಟಿ ಅವನ ಮೇಲೆ ಹೊಂಡಿತ್ ನೋಡ್ರಿ ದಿನ. ಯಾಕಂದ್ರೆ ದಿನ ನಿಲ್ಲಕತ್ತಾನ. ದೊಡ್ಡವ್ರು ಯಾವಾಗ್ಲೂ ಅಲರ್ಟ್ ಆಗಿರ್ತಾರ, ಜಾಗೃತರಾಗಿರ್ತಾರ. ದೊಡ್ಡ ವ್ಯಕ್ತಿಗಳು ಯಾರೇ ಇರ್ಲಿ ಅವ್ರು ಯಾವ್ದೇ ಜಾಗದೊಳಗೆ ದೊಡ್ಡ ಜಾಗದಾಗ ಇರ್ತಾರಲ್ಲ, ಸದಾಕಾಲ ಜಾಗೃತರಾಗಿರ್ತಾರ. ಕೊನೆಗೆ ತಮ್ಮ ಆತ್ಮರಕ್ಷಣೆಗಾಗಿ ಅನ್ಕೋರಿ ಅಥವಾ ಇನ್ನೊಂದು ಕಾರಣಕ್ಕರ ಅನ್ಕೋರಿ, ಜಾಗೃತರಾಗಿರ್ತಾರ. ನೆಹರೂನ್ ದೃಷ್ಟಿ ದಿನ ಅವನ ಮೇಲೆ ಬೀಳಾಕತ್ತು, ಟ್ಯಾಕ್ಸಿ ಡ್ರೈವರ್ ಮೇಲೆ. ಒಂದ್ ದಿವ್ಸ ಅವ PA ಹೇಳ್ತಾನ, ಯಾರು? ನೆಹರು, ಮೇ ಏಕ್ ಹಪ್ತಾ ಸೆ 15 ದಿನ ಸೆ ದೇಖ್ ರಹಾ ಹೂಂ, वो आदमी खड़े होकर नमस्कार कर रहे हैं, ಅವ ಅಲ್ಲಿ ನಿಂತ್ಕೊಂಡು ನಮಸ್ಕಾರ ಮಾಡಕತ್ತಾನ. ಓ ಕೌನ್ ಹೇ ಅಂದವ. PA ಗೆ ಕೇಳ್ತಾನ, PA ಪ್ರಧಾನಮಂತ್ರಿ, ಅವ ಯಾರು ದಿನ ನಮಸ್ಕಾರ ಮಾಡಕತ್ತಾನ, ವಾರ 15 ದಿವಸ ಆಯ್ತು. ಪ್ರಧಾನಮಂತ್ರಿ ಅಂದ, ಅಂತವ್ರ ರಸ್ತೆದೊಳಗ ರಗಡ್ ಬಂದು ನಿಂತಿರ್ತಾರ್ರಿ, ಯಾಕೆ ತಲೆ ಕೆಡಿಸ್ಕೊಂತೀರಿ? ಇಲ್ಲ ಇಲ್ಲ, ಅವ ಜಾಗ ಬದಲಿ ಮಾಡ್ತಾ ಇಲ್ಲ. ನೀವು ಈ ಶಬ್ದಗಳ ನೆನಪಿನಾಗ ಇಟ್ಕೋಬೇಕು. ಅವ ಜಾಗ ಬದಲಿ ಮಾಡ್ತಾ ಇಲ್ಲ. ಆಮೇಲೆ ನಮಸ್ಕಾರ ಮಾಡಿದ ಕೂಡಲೇ ನನ್ನ ಕಾರ್ ಪಾಸ್ ಆದ ಕೂಡಲೇ ನಾನು ನೋಡಕತ್ತೀನಿ. ನೆಹರು ಏನ್ ಮಾಡ್ತಿದ್ನಂತಂದ್ರ ಕಾರ್ ಪಾಸ್ ಆದ್ಮೇಲೆ ಮತ್ತೆ ಹಿಂದಕ್ ಬಗ್ಗೆ ನೋಡ್ತಿದ್ದ. ಒಂದು ಜಾಗದಾಗ ಸಾಧುನ ಮಾತು ಕೇಳಿ ನಿಂತಿದ್ರ ಪರಿಣಾಮ ಪ್ರಧಾನ ಮಂತ್ರಿ ನೋಡಾಕ್ ಹಚ್ಚಿತ್ತು, ಮತ್ತೆ ಹಿಂದ್ ನೋಡಾಕ್ ಹಚ್ಚಿತ್ತು. ಇಲ್ಲ ಇಲ್ಲ, ಅವ ಯಾರನ್ನು ನನಗ್ ಮಾಹಿತಿ ಬೇಕು ಅಂದ. ಅವ ಅಂದ, ಮರುದಿವ್ಸ ನನಗ ಅದ್ರ ಮಾಹಿತಿ ಸಿಗ್ತೈತಿ ಸರ್, ನಾನು ಅದನ್ನ ಒಪ್ಪಿಸ್ತೀನಿ ನಿಮಗ ಅಂದ. ಅವ ಹೋಗಿ PA ಮೊದಲು ಗಾಡಿ ಹತ್ತುಕ್ಕಿಂತ ಮೊದಲು ಹೋಗಿ PA ಕೇಳ್ತಾನೆ, ಯಾರೋ ನೀನು ಯಾಕೆ ನಿಂದಿರ್ತಿ ಇಲ್ಲಿ ದಿನ? ಏನಿಲ್ಲ, ಪ್ರಧಾನಮಂತ್ರಿಗಳು ಹೋಗುವ ಕೈ ಮುಗಿ ಅಂದಾರ, ನಾನು ಕೈ ಮುಗಿತೀನಿ ಅಷ್ಟೇ. ಇಲ್ಲಿ ನಿಲ್ಬೇಡ ಅಂದ್ರೆ ಅಲ್ಲಿ ನಿಲ್ತೀನಿ ಅಂದವ. ಈ ಕಡೆ ನಿಲ್ಬೇಡ ಅಂದ್ರೆ ಆ ಕಡೆ ನಿಲ್ತೀನಿ. ಅವನಿಗೆ ಗೊತ್ತಾಯ್ತು ಇದು ಯಾವ್ದೋ ಒಬ್ಬ ಸಾಮಾನ್ಯ ಮನುಷ್ಯ ಐತಿ, ನಮಸ್ಕಾರ ಮಾಡ್ತೈತಿ ಅಂತ.